ಆತ್ಮೀಯರೇ, ಗೆಳೆಯರೊಬ್ಬರ ಕೋರಿಕೆ ಮೇರೆಗೆ ಹಿಂದಿ ಶಾಯರಿಯ ಭಾವಾನುವಾದ ಎಂದು ಹೇಳಬಹುದೇನೋ. ಶೀರ್ಷಿಕೆ ಆರಾಧನೆ. ನಿನ್ನ ದೂರದಿಂದಲೇ ಆರಾಧಿಸುವ ಹೊಣೆ ಹೊತ್ತಿದ್ದೇನೆ, ಆರಾಧನೆಯಲ್ಲೇ ತೃಪ್ತಿ ಪಡೆಯಲೆತ್ನಿಸುತ್ತಿದ್ದೇನೆ. ನಿನ್ನ ದೂರದಿಂದಲೇ ಆರಾಧಿಸುವ ಹೊಣೆ ಹೊತ್ತಿದ್ದೇನೆ, ಆರಾಧನೆಯಲ್ಲೇ ತೃಪ್ತಿ ಪಡೆಯಲೆತ್ನಿಸುತ್ತಿದ್ದೇನೆ. ನಾ ಬಳಸುವ ಪದ ಪದಗಳಲ್ಲಿ ನೀ ಅಡಗಿ ಕುಳಿತಿರುವೆ, ನಾ ಬಳಸುವ ಪದ ಪದಗಳಲ್ಲಿ ನೀ ಅಡಗಿ ಕುಳಿತಿರುವೆ. ನನ್ನ ಕವನಗಳ ಪ್ರತಿ ಸಾಲಿನಲ್ಲೂ ನೀ ಕಂಗೊಳಿಸುತ್ತಿರುವೆ. ನನ್ನ ಚಂದ್ರ ನೀನು, ನನ್ನ ಚಂದ್ರ ನೀನು, ನಿನ್ನ ಬೆಳದಿಂಗಳಿನ ಬೆಳಕಿಗೆ ನೆಲವಾಗಿ ಕಾದಿರುವೆ. ನಾ ಬಲ್ಲೆ ನೀ ಬಂದೇ ಬರುವೆ, ನಾ ಬಲ್ಲೆ ನೀ ಬಂದೇ ಬರುವೆ. ನನ್ನ ಬಾಳಿನ ಬೆಳಕಾಗಿ, ನನ್ನ ಬದುಕಿಗೆ ಆಸರೆಯಾಗಿ. ನಾ ಬಲ್ಲೆ ನೀ ಬಂದೇ ಬರುವೆ, ನಾ ಬಲ್ಲೆ ನೀ ಬಂದೇ ಬರುವೆ. ಕೇಳಿದ್ದಕ್ಕೆ ಧನ್ಯವಾದ. ವಾಹ್ ಅನ್ನಿ ಸಾಕು. ನಿಮ್ಮ ಮುಗ್ಧ ಬೇಗ್.